ಕಾಂಗ್ರೆಸ್ ಪಕ್ಷದ ಧ್ವಜವನ್ನ ಸುಟ್ಟೋರಿಗೆ ಕರ್ನಾಟಕ ರಾಜ್ಯ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ, ಮಾಜಿ ಶಾಸಕ ಖಾದ್ರಿ ಗರಂ. ಹೌದು, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿರ್ತಕ್ಕಂಥ ಮಾಜಿ ಶಾಸಕ ಸೈಯದ್ ಅಜಂ ಪೀರ್ ಖಾದ್ರಿ, ಪಕ್ಷದಲ್ಲಿ 20 ವರ್ಷ ನಿಷ್ಠೆಯಿಂದ ದುಡಿದವರಿಗೆ ಯಾವುದೇ ಹುದ್ದೆ ಇಲ್ಲ. ಆದರೆ ಒಂದೆರಡು ವರ್ಷದ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡು 30 ವರ್ಷದಿಂದ ನಿಷ್ಠೆ ಅಂತ ಹೇಳಿಕೊಂಡು ಸುಳ್ಳಿನ ಸುರಿಮಳೆ ಸುರಿತಿರುವ ಪಠಾಣ್ ಅವರು ಅಂತ ಖಾದ್ರಿ ವ್ಯಂಗ್ಯವನ್ನ ಆಡಿದ್ದಾರೆ.
ಇವಾಗ ಮೊನ್ನೆ ಸಾಮಾಜಿಕ ಜಾಲತಾಣದೊಳಗೆ ಯಾಸಿರ್ ಖಾನ್ ಪಠಾಣ್ ಅವರು 30 ವರ್ಷದಿಂದ 30 ವರ್ಷ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಹುದ್ದೆ ಕೊಟ್ಟಿದ್ದಾರೆ ಅಂತೇಳಿ ಸಾಮಾಜಿಕ ಜಾಲತಾಣದೊಳಗೆ ಕೇಳ್ಪಟ್ಟಿದ್ವಿ ಸರ್. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಯಾರ ಬಗ್ಗೆ ಹೇಳಿದಾರ ಅವರು?
ಸೋಮಣ್ಣ ಬೇವಿನಮರದವ್ರ ಬಗ್ಗೆ ನಿಷ್ಠಾವಂತ ಕಾರ್ಯಕರ್ತರ ಬಗ್ಗೆ ಹೇಳಿದ್ದಾರೆ ಸರ್.
ಈಗ ಅವ್ರು ಹೇಳಿದವರು ಸ್ವಯಂ ಘೋಷಿತ MLA ಅನ್ಕೊಂಡಾರ ಅವರು. ಅವ್ರಿಗೆ ಏನು ಹೇಳಬೇಕು ಏನು ಹೇಳಬಾರ್ದು ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಏನೋ ಇಲ್ಲಿ ಪರಾಜಿತ ಅಭ್ಯರ್ಥಿ, ಈ ಶಿಗ್ಗಾಂವ್ ಕ್ಷೇತ್ರದಿಂದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ, ಆತಗೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. 30 ವರ್ಷ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕೈತಿ, ಗಡಿ ಅಭಿವೃದ್ಧಿ ಸಿಕ್ಕೈತಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾಚಿಕೆ ಬರಬೇಕು. ಏನೀಗ ಅಧಿಕಾರ ತೊಗೊಂಡಾರಲ್ಲ ಅವ್ರು ಕಾಂಗ್ರೆಸ್ ಧ್ವಜ ಸುಟ್ಟದವ್ರವರು, ಕಾಂಗ್ರೆಸ್ ಪಕ್ಷದ ಧ್ವಜ ಸುಟ್ಟಿ ಕಾಲಿಂದ ತಿಕ್ಕದವ್ರವರು. ಅವರು ಕಾಂಗ್ರೆಸ್ ಬಂದು ಕೇವಲ ಒಂದು ವರ್ಷ 1.5 ವರ್ಷ ಆಯಿತು. ಅವ್ರ ಬೂತ್ನಾಗ 27 ಓಟ್ ಹಾಕ್ಸ್ಯಾರ ಅವ್ರು ಅಷ್ಟೇ. ಅದಕ್ಕೆ ಇಂಥವ್ರಲಿಂದ ಪಕ್ಷ ಸಂಘಟನೆ ಆಗಲ್ಲ. ಇಂಥವ್ರಿಂದ ಪಕ್ಷಕ್ಕೆ ಹಾನಿ ಆಗ್ತೈತಿ ಹೊರತು ಲಾಭ ಆಗೋಲ್ಲ. ಇವರು ಹೈಕಮಾಂಡ್ನಾಗ ಸುಳ್ಳು ಸೊಂಟು ಹೇಳಿ ಈ ಥರ ಮಾಡ್ಕೊಂಡು ಬಂದಿದ್ದಾರೆ ನೋಡ್ರಿ. ಸತ್ಯ ಸತ್ಯತೆ ಪ್ರಚಾರ ಆಗೋದು ಸ್ವಲ್ಪ ಲೇಟ್ ಆಗ್ತೈತಿ, ಸುಳ್ಳು ಭಾಳ ಜಲ್ದಿ ಮೇಲೆ ಎತ್ತರ ಕೇಳ್ತೈತಿ. ಹಿಂಗಾಗಿ ಸುಳ್ಳು ಹೇಳಿ ಎತ್ತರ ಗೆದ್ದಾರವರು, ಡಬ್ ಅಂತ ಬಿದ್ದುಬಿಡ್ತಾರ ಒಂದು ದಿವಸ ಅವರು. ಈಗೇನು ಗಡಿ ಆಗ್ಯಾರಲ್ಲ, ಗಡಿಯಾಗ ಕಾಂಗ್ರೆಸ್ ಬಿಟ್ಟು ಹೋಗ್ಬಿಡ್ತಾರ ಅವರು. ಯಾಕಂದ್ರೆ ಅದು ಅನೌನ್ಸ್ ಆಗಿದ್ದ ಮುಂಚೆ BJP ಹೋಗಕ್ಕೆ ತಯಾರಿ ಮಾಡಿದ್ರು ಅವರು. ಮತ್ತು ಏನೇನೋ ಅಲ್ಲಿ ಸುಳ್ಳು ಸೊಂಟು ಹೇಳಿ ಅದು ಆಗಿ ಬಂದಿದ್ದಾರೆ. ಕಾಂಗ್ರೆಸ್ ಧ್ವಜಕ್ಕೆ ಬೆಂಕಿ ಹಚ್ಚಿ ಸುಟ್ಟಿದವರು, ಕೋಮ್ ಗಲಭೆ ಸೃಷ್ಟಿ ಮಾಡಿದವರು, ಬಂಕಾಪುರ್, ಸವಣೂರು, ಶಿಗ್ಗಾಂವ್ ಎಲ್ಲ ಕಡೆ ಜಾತಿ ವಿಷ ಬೀಜ ಬಿತ್ತಿ ಆ BJP ಅವರಿಗೆ ಕೈ ಅದ ನಡು ನೀರಾಗ ಕೈ ಬಿಟ್ಟು ಮತ್ತು ಈ ಕಡೆ ಬಂದು ಇಲ್ಲೇನೋ ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಅವರು ವೈಯಕ್ತಿಕ ಲಾಭಕ್ಕಾಗಿ ಈ ಥರ ಮಾಡ್ತಾರೆ, ಜನರ ಲಾಭಕ್ಕಾಗೆಲ್ಲ. ಈಗ ಅವ್ರು ಹೇಳ್ಯಾರಲ್ಲ 30 ವರ್ಷ ನಿಷ್ಠಾವಂತ ಏನು 20 ವರ್ಷ ನಿಷ್ಠಾವಂತ ಏನೋ ಒಂದು ಸೋಷಿಯಲ್ ಮೀಡಿಯಾದಾಗ ಹೇಳ್ಯಾರ ಅಂತ ಹೇಳಿರಲ್ಲ ನೀವು, ನಾನು ಕೇಳಿಲ್ಲ.
30 ವರ್ಷ.
ಹೇಳಿರಲ್ಲ ಅವರಿಬ್ಬರು ಅವರ ಅಂತ ನಾ ಹೇಳಿಗೆ ಬಯಸ್ತೇನೆ. ಇಬ್ಬರು ಅವರು ಕಾಂಗ್ರೆಸ್ ಬ್ಲಡ್ ಅಲ್ಲಲ್ಲ ಅವ್ರದ್ದು, ಅವ್ರು ಡೂಪ್ಲಿಕೇಟ್ ಬ್ಲಡ್ ಅವರು, ಕಾಂಗ್ರೆಸ್ ಬ್ಲಡ್ ಅಲ್ಲ. ಹಿಂಗಾಗಿ ಅಂಥವ್ರ ಬಗ್ಗೆ ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಹೀಗಾಗಿ ಇವತ್ತು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಷ್ಟು ನೋವಾಗೈತೆ ಅನ್ನೋದು ನೀವು ಅಡ್ಡಾಡಿ ಕೇಳ್ರಿ. ದುಡಿದವರು, 20 ವರ್ಷದಿಂದ ಪಕ್ಷ ಕಟ್ಟಿದವರು, ಪಕ್ಷಕ್ಕಾಗಿ ತ್ಯಾಗ ಮಾಡಿದವ್ರಿಗೆ ಮಾಡಬೇಕಾಗಿತ್ತು. ಇವತ್ತು ಹೈಕಮಾಂಡ್ಗೆ ಸುಳ್ಳು ಸೊಂಟು ಹೇಳಿ ಮತ್ತೊಬ್ಬರ ಬಗ್ಗೆ ಸುಳ್ಳು ಚಾಡ ಹೇಳಿ ಇದು ಹೊಡ್ಕೊಂಡು ಬಂದಾರೆ. ಅದು ತಾತ್ಕಾಲಿಕ ಅಂತ ನನಗೆ ಅನಿಸ್ತದೆ.